Kichcha Sudeep, Ashwini Gowda ಹಾಗೂ ರಿಷಿ ವಿರುದ್ಧ ದೂರನ್ನು ದಾಖಲು ಮಾಡಿದ ಮಹಿಳಾ ಆಯೋಗದಲ್ಲಿ. ಮಹಿಳಾ ಆಯೋಗ ಬರೀ ಮಹಿಳೆಯರಿಗೆ ಮಾತ್ರ ಅಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ ಪುರುಷರ ಮೇಲೆ ಯಾವ ರೀತಿ ಕಾನೂನು ಕ್ರಮ ತಗೊಳ್ತಾರೆ, ಅದೇ ರೀತಿಯಲ್ಲಿ ಪುರುಷರ ಮೇಲೆ ಮಹಿಳೆಯರಿಂದ ದೌರ್ಜನ್ಯ ಆದ್ರೂ ಸಹ ಕಾನೂನು ಕ್ರಮಗಳಿದಾವೆ. ಅತಿ ಹೆಚ್ಚು ಬಿಗ್ ಬಾಸ್ ಅಲ್ಲಿ ರಕ್ಷಿತಾಳಿಗೆ ಅವಮಾನ ಆಯ್ತು, ಗಿಲ್ಲಿಗೆ ಅವಮಾನ ಆಯ್ತು, ಗಿಲ್ಲಿ ಮೇಲೆ ಹಲ್ಲೆ ಸಹ ಮಾಡಿದ್ರು. ಯಾರು ದೂರನ್ನು ದಾಖಲು ಮಾಡಿದ್ರಿ? ಯಾರು ಪ್ರಶ್ನೆವನ್ನ ಮಾಡುವಂತ ಕೆಲಸ ಮಾಡಿದ್ರು? ಈ ಜಾತಿ ನಿಂದನೆ ಮಾಡಿದ್ರು ಅಂತ ಎಲ್ಲಾರು ನರನಾಡಿಗಳನ್ನ ಹೇಳ್ಕೊಳ್ಳುವಂತವ್ರು ಎಸ್ ಕ್ಯಾಟಗರಿ, ನೀನು ಸ್ಲಮ್ಮು, ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು, ನೀನು ಕೈ ಕೈ ಹಿಡ್ಕೊಂಡು ಓಡಾಡ್ತೀಯ, ನಿನ್ನ ಯೋಗ್ಯತೆ ಏನು ಅಂತ ಹೇಳಿ ಹೀಯಾಳಿಸಿದಂತ ಕನ್ನಡ ಪರ ಹೋರಾಟಗಾರ್ತಿ ಬಗ್ಗೆ ಧ್ವನಿ ಎತ್ತುವಂತ ತಾಕತ್ ಯಾರಿಗೂ ಇಲ್ವಾ? ಯಾರಿಗೂ ಇರೋದಿಲ್ಲ ಬಿಡಿ. ಯಾಕಂದ್ರೆ ಕಿಚ್ಚ ಸುದೀಪ್ ಅವ್ರಿಗೆ ಇರ್ಲಿಲ್ವಲ್ಲ ಆ ಧೈರ್ಯ, ನಿಮ್ಗೆಲ್ಲ ಎಲ್ಲಿಂದ ಬರುತ್ತೆ? ಕಿಚ್ಚ ಸುದೀಪ್ ಅವ್ರಿಗೆ ರಕ್ಷಿತಳ ಮೇಲೆ ಹೆಚ್ಚಾದಂತ ಪಿತ್ತ ಅಶ್ವಿನಿ ಗೌಡಗೆ ಪ್ರಶ್ನೆ ಮಾಡುವಾಗ ಪಿತ್ತ ಯಾಕೆ ಹೆಚ್ಚಾಗಿಲ್ಲ ಅನ್ನುವಂಥದ್ದೇ ನನ್ನ ಪ್ರಶ್ನೆ. ರಿಯಾಲಿಟಿ ಶೋ ಇದು, ನೀವ್ ಯಾಕೆ ಇಷ್ಟೊಂದು ಸೀರಿಯಸ್ ತಗೊಳ್ತೀರಾ ಅಂತ ಕೆಲವರು ಹೇಳ್ಬೋದು. ರಿಯಾಲಿಟಿ ಶೋದಲ್ಲಿ ಕರೆದು ಅವಮಾನ ಮಾಡೋದಕ್ಕೆ ರಿಯಾಲಿಟಿ ಶೋ ಮಾಡಿದ್ರ? ಬಿಗ್ ಬಾಸ್ಗೆ ನಾವು ಬರ್ತೀರಿ ಕರ್ಕೊಳ್ಳಿ, ನಮ್ಗೆ ಊಟಕ್ಕಿಲ್ಲ ಬಟ್ಟೆಗಿಲ್ಲ ಅಂತ ಹೇಳಿ ರಕ್ಷಿತಾ ಗಿಲ್ಲಿ ಕೇಳಿದ್ರ? ಕರೆದು ಅವಮಾನ ಮಾಡುವಂತ ಕೆಲಸ, ತಪ್ಪು ಮಾಡ್ದವ್ರಿಗೆ ಪ್ರಶ್ನೆ ಮಾಡುವಂತ ತಾಕತ್ತಿಲ್ಲ ಅಂದ್ರೆ ತಪ್ಪು ಮಾಡ್ದಿರ ಇರೋರ್ಗೆ ಪಿತ್ತ ಹೆಚ್ಚಾಗಿ ಮಾತಾಡುವಂತ ಅಧಿಕಾರ ನಿಮ್ಗೆ ಕೊಟ್ಟವರಾದ್ರು ಯಾರು? ಕಿಚ್ಚ ಸುದೀಪ್ ಅಣ್ಣ ಅವರೇ. ಮ್ಯಾನೇಜ್ಮೆಂಟ್ ಕೊಟ್ಟಿದ್ರ? ಮ್ಯಾನೇಜ್ಮೆಂಟ್ ಕೊಡುವಂತ ಸಂಬಳಕ್ಕೆ ನೀವು ಯಾವ ಹೆಣ್ಮಕ್ಳನ್ನ ಬೇಕಂದ್ರೆ ನಿಂದನೆ ಮಾಡುವಂತ ಕೆಲಸ ಮಾಡ್ತೀರಾ? ಕಾನೂನಲ್ಲಿ ಎಲ್ಲಾರ್ಗೂ ಕ್ರಮ ಒಂದೇ, ಯಾವ್ದು ಪುರುಷ ಆಗಿರ್ಲಿ ಮಹಿಳೆ ಆಗಿರ್ಲಿ. ಇಲ್ಲಿಯವರೆಗೂ ನೀವು ಪ್ರಶ್ನೆ ಮಾಡ್ತೀರಂತ ಅನೇಕ ಜನ ವೆಯ್ಟ್ ಮಾಡ್ತಾ ಇದ್ರು, ಅಶ್ವಿನಿ ಗೌಡಗೆ ಪ್ರಶ್ನೆ ಮಾಡ್ತೀರಂತ ವೆಯ್ಟ್ ಮಾಡ್ತಾ ಇದ್ರು. ಆದ್ರೆ ನೀವೆಲ್ಲೂ ಪ್ರಶ್ನೆ ಮಾಡಿ ಯಾಕೆ ಅಶ್ವಿನಿ ಗೌಡ ಅಂತ ಬಂದ್ರೆ ಕಿಚ್ಚ ಸುದೀಪ್ ಅವರು ಮೌನ ಆಗ್ತಾರೆ, ಸಹನೆಯಿಂದ ಇರ್ತಾರೆ, ತಾಳ್ಮೆಯಿಂದ ಇರ್ತಾರೆ, ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಅದೇ ಆ ಜಾಗದಲ್ಲಿ ಗಿಲ್ಲಿ ರಕ್ಷಿತಾ ಅಂತ ಬಂದ್ರೆ ಐಪಲ್ ಹೋಗಿ ಪಿತ್ತ ಹೆಚ್ಚಾಗಿ ಇನ್ನೊಂದು ಮುಖ ನೋಡುವಂತ ರೀತಿಗೆ ವರ್ತಿಸ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಒಂದು ಹೆಣ್ಣು ಮಗಳ ಮೇಲೆ ನೀವು ಮಾಡಿದಂತ ದೌರ್ಜನ್ಯ ಅದು, ನಿಜವಾಗ್ಲೂ ದೌರ್ಜನ್ಯ ಅದು. ಇದು ನಾನು ಖಂಡಿಸ್ತೀನಿ. ನಾನು ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡಿ ಬಂದಿರೋಳು, ಹೋರಾಟಗಾರ್ತಿ ಅಂತ ಹೇಳುವಂತ ಅಶ್ವಿನಿ ಗೌಡ ಹೊರಗಡೆ 60% ಕನ್ನಡ, 40% ಇಂಗ್ಲಿಷ್ ಅಂತಾರೆ. ಆದ್ರೆ ಬಿಗ್ ಬಾಸ್ ಒಳಗೆ 60% ಇಂಗ್ಲಿಷ್ ಭಾಷೆ ಯೂಸ್ ಮಾಡ್ತಾಳೆ, 40% ಕನ್ನಡ ಯೂಸ್ ಮಾಡ್ತಾಳೆ. ಇದ್ರಲ್ಲೇ ಗೊತ್ತಾಗುತ್ತೆ ನಾಡು ನುಡಿ ಭಾಷೆಗೋಸ್ಕರ ಎಷ್ಟೆಲ್ಲ ಚೆನ್ನಾಗಿ ಹೋರಾಟ ಮಾಡಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ನಾಡು ನುಡಿ ಭಾಷೆಗೋಸ್ಕರ ಎಷ್ಟೆಲ್ಲ ಗೌರವ ಕೊಡ್ತಾರೆ. ನಮ್ಮ ನಾಡಿನ ದೇವತೆ ಭುವನೇಶ್ವರಿ, ಭುವನೇಶ್ವರಿ ಅಂತ ನಮ್ಮ ನಾಡಿನ ಹೆಣ್ಣು ಮಕ್ಕಳನ್ನ ಎಷ್ಟು ಕೆಟ್ಟದಾಗಿ ತೇಜೋವಧೆ ಮಾಡ್ತಾರೆ ಹೋರಾಟಗಾರ್ತಿ ಅನ್ನುವಂಥದ್ದು ಗೊತ್ತಾಗಿದೆ ಬಿಗ್ ಬಾಸ್ ರಿಯಾಲಿಟಿ ಶೋ ಒಳಗೆ ಹೋಗಿ. ಅಂಡ್ ಇದು ರಿಯಾಲಿಟಿ ಶೋ, ಇದು ರಿಯಾಲಿಟಿ ಶೋ ತರ ಮಾಡ್ಕೊಳ್ಳಿ, ಸಂಘಟನೆ ಹೆಸರು ತರಬೇಡಿ ಅನ್ನೋಂಥವ್ರು ಸಂಘಟನೆದಲ್ಲಿ ಯಾಕ್ರಿ ಚರ್ಚೆ ಮಾಡಿ ಸಭೆ ಮಾಡಿ ಓಟ್ ಹಾಕ್ಸುವಂತ ಕೆಲಸ ಮಾಡ್ತೀರಾ? ನಾವು ನೀವೆಲ್ಲ ಯೋಚನೆ ಮಾಡ್ಬೇಕಾಗಿರೋದು, ಅತಿ ಹೆಚ್ಚು ಓಟ್ ಬರ್ತಾ ಇರೋದು ಬರ್ಬೇಕಾಗಿರೋರ್ಗೆ, ಓಟೆ ಬರ್ದಿರ ಇರುವಂತದ್ದು ಅಶ್ವಿನಿ ಗೌಡಗೆ. ಬಟ್ ಹೆಂಗೆ ಸೇವ್ ಆಗ್ತಾ ಇದಾರೆ? ಬಿಗ್ ಬಾಸ್ ಒಳಗೊಳಗೆ ಕಮಿಟ್ ಆಗಿದ್ಯಾ? ಬಿಗ್ ಬಾಸ್ ರಿಯಾಲಿಟಿ ಶೋ ಇಷ್ಟು ದಿವಸ ನಡ್ಕೊಂಡ್ ಬಂದಿದ್ದು ಈಗ ನಡೀತಾ ಇರೋದು ನಿಜವಾಗ್ಲೂ ಇದ್ರಲ್ಲಿ ಏನೋ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆ ಏನನ್ನೋದು ಹೊರಗಡೆ ತೆಗೆಯುವಂತ ಕೆಲಸ ಮಾಡ್ಬೇಕು. ಯಾವ ಹೆಣ್ಣು ಮಕ್ಕಳಿಗೂ ಯಾವ ಗಂಡು ಮಕ್ಕಳಿಗೂ ಅನ್ಯಾಯ ಆಗ್ಬಾರ್ದು, ದೌರ್ಜನ್ಯ ಆಗ್ಬಾರ್ದು. ಯಾರ ಯೋಗ್ಯತೆ ಬಗ್ಗೆ ಯಾರ ಅರ್ಹತೆ ಬಗ್ಗೆ ಯಾರಿಗೂ ಮಾನ ಹಾನಿ ತೇಜೋವಧೆ ಮಾಡುವಂತ ರೈಟ್ಸ್ ಯಾರಿಗೂ ಇಲ್ಲ. ಭಿಕ್ಷಾ ಬೇಡಿ ಬದುಕ್ತಾರ, ಕೂಲಿ ಮಾಡಿ ಬದುಕ್ತಾರ, ಅದು ಅವ್ರವರ ಯೋಗ್ಯತೆ ತಕ್ಕಂಗೆ ಅವ್ರ ಜೀವನ ನಡೆಸ್ತಾ ಇರ್ತಾರೆ. ಅದು ಬಿಟ್ಟು ಅಜ್ಜ ತಾತ ಅಪ್ಪ ಬೆಳೆಸಿರುವಂತ ಆಲದ ಮರದ ಕೆಳಗೆ ನೆರಳು ತಗೊಳ್ಳುವಂತದ್ದೇ ಬೇರೆ, ನಾವೇ ಗಿಡವನ್ನ ನೆಟ್ಟು ಮರವಾಗಿ ಬೆಳೆಸಿ ಅದ್ರ ಕೆಳಗೆ ನೆರಳು ತಗೊಳ್ಳೋದೇ ಬೇರೆ ಆಗಿರುತ್ತೆ. ಅಪ್ಪ ಕಟ್ಟಿದ ಆಲದ ಮರದ ಕೆಳಗೆ ನೆರಳು ತಗೊಳ್ಳೋದೇ ಬೇರೆ, ನಾವೇ ಗಿಡವನ್ನು ನೆಟ್ಟಿ ಮರವಾಗಿ ಬೆಳೆಸಿ ಅದ್ರ ಕೆಳಗೆ ಕುತ್ಕೊಂಡು ನೆರಳು ತಗೊಳ್ಳೋದ್ರಲ್ಲಿ ಇರುತ್ತಲ್ಲ ಸಮಾಧಾನ, ಅಪ್ಪ ಬೆಳೆಸಿದಂತ ಆಲದ ಮರದ ಕೆಳಗೆ ಕುತ್ಕೊಳ್ಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಯಾರ ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡುವಂತ ಅರ್ಹತೆ ಇಲ್ಲ. ಬಿಗ್ ಬಾಸ್ ರಿಯಾಲಿಟಿ ಶೋ ಮತ್ತೊಬ್ಬರ ವೈಯಕ್ತಿಕ ಜೀವನನ ಹಾಳು ಮಾಡಕ್ಕೆ ನೀವೇನಾದ್ರೂ ಬಡ ಹೆಣ್ಣು ಮಕ್ಕಳನ್ನ ಚೂಸ್ ಮಾಡುವಂತ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಬಿಗ್ ಬಾಸ್ ನಡೆಸಲೇಬಾರ್ದು. ಇಂಥ ಒಂದು ರಿಯಾಲಿಟಿ ಶೋ ಅವಶ್ಯಕತೆ ಇಲ್ಲ.